This photo of a four-year-old girl fighting for her life broke the hearts of millions of strangers. Now her dad said she's free from all the pain. Jessica Whelan died after battling an aggressive cancer that affected her nervous system.
Uh, ten-year-old Kansas boy Ethan Frisby died Sunday after complications from a years-long battle with leukemia.
And we first introduced you to Ethan and his family in March when their car was stolen from the Ronald McDonald House while getting treatment. Ethan still keeping a positive attitude.
ನಮಸ್ತೆ ಟೀಚರ್.
ನಮಸ್ತೆ ಬಾಬಣ್ಣ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಒಳ್ಳೇದಾಯ್ತು ನೀವು ಬಂದು ಕೂತ್ಕೊಳ್ಳಿ.
ಏನು ಬಹಳ ತುಂಬಾ ಸೀರಿಯಸ್ ಮ್ಯಾಟರ್ ನೋಡ್ತಾ ಇದ್ದಾಗೆ ಉಂಟು ಮೊಬೈಲ್ನಲ್ಲಿ.
ಆ, ಬಾಬಣ್ಣ, ಈಗ ನಮ್ಮ ದೇವರು ಕರುಣಾಮಯಿ, ಯೆಹೋವ ರಾಫಾ ನಾವು ಹೇಳ್ತೇವೆ, ಆರೋಗ್ಯದಾಯಕನು, ಅವನು ದಯಾಮಯನು, ಪ್ರೀತಿ ಸ್ವರೂಪನು ಎಲ್ಲ ನಾವು ಹೇಳ್ತೇವೆ. ಹಾಗಿರುವಾಗ ಈ ಸ್- ಒಂದು ಸಣ್ಣ ಮಗು, ಒಂದು ಸಣ್ಣ ಮುಗ್ಧ ಮಕ್ಕಳು ಹಾಗೆ ಕ್ಯಾನ್ಸರ್ ಬರೋದು ಹೇಗೆ? ಇಲ್ಲಿ ಒಂದು ನ್ಯೂಸ್ ನೋಡಿದೆ ನಾನು, ಕ್ಯಾನ್ಸರ್ ಬಂದು ತೀರ್ಕೊಂಡಿದೆ ಅಂತ. ಅದು ಹೇಗಾಗುತ್ತೆ ಬಾಬಣ್ಣ?
ನಿಮ್ಮ ಮನೆಯಲ್ಲಿ ಸತ್ಯವೇದ ಇಲ್ಲ ಅಲ್ಲ?
ಹಾ,
ಸ್ವಲ್ಪ ನನಗೆ ಕೊಡಿ ಸಿಸ್ಟರ್ ಅದು. ಸಿಸ್ಟರ್ ನೋಡಿ, ದೇವರ ವಾಕ್ಯದಲ್ಲಿ ನಾವು ಧರ್ಮೋಪದೇಶ ಕಾಂಡ ಮೂವತ್ತನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನ ಹೀಗೆ ಹೇಳ್ತದೆ. ದೇವರು ಹೇಳ್ತಾರೆ, ನಾನು ಜೀವ ಮರಣಗಳನ್ನು ಆಶೀರ್ವಾದ ಶಾಪಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಇದಕ್ಕೆ ಭೂಮಿ ಆಕಾಶಗಳು ಸಾಕ್ಷಿಗಾರರಾಗಿರಲಿ. ಆದುದರಿಂದ ನೀವು ನಿಮ್ಮ ಸಂತತಿಯವರು ಬದುಕಿಕೊಳ್ಳುವಂತೆ ಜೀವವನ್ನೇ ಆದುಕೊಳ್ಳಿರಿ ಅಂತೇಳಿ ಹೇಳ್ತದೆ. ಹಾಗಾಗಿ ಈ ಸಂಗತಿಗಳಿಗೆ ಇದು ದೇವರು ಕಾರಣನಲ್ಲ, ಇದು ಮನುಷ್ಯನ ಪಾಪದ ನಿಮಿತ್ತವಾಗಿ ಈ ಸಂಗತಿಗಳು ನಡೀತದೆ. ಯಾಕಂದ್ರೆ ದೇವರ ವಾಕ್ಯವನ್ನು ಓದಿದ್ರೆ ವಂಶ ಪಾರಂಪರ್ಯದ ಬಂದಂಥ ಶಾಪಗಳು ಕೂಡ ಅದು ಮಕ್ಕಳ ಮೇಲೆ ಬರುವಂಥದ್ದು ನಾವು ನೋಡ್ತೇವೆ. ಹಾಗಾಗಿ ನಮ್ಮ ದೇವರು ಕರುಣಾಮಯನಾದಂಥ ದೇವರಾಗಿರುವುದರಿಂದ ನಾವು ಯಾವಾಗ ಈ ನಿಜವಾದ ಸತ್ಯದ ಸಂಗತಿಗಳನ್ನು ತಿಳ್ಕೊಂಡು ದೇವರಿಗೆ ಮೊರೆ ಹೋಗ್ತೇವೋ ಆಗ ದೇವರು ಆ ಭಾಗದಲ್ಲಿ ನಮಗೆ ಕರುಣಾಮಯನಾಗಿ ನಮಗೆ ಆತನು ಸ್ವಸ್ಥತೆ ಮಾಡುವನಾಗಿ ಆ, ತನ್ನ ಕಾರ್ಯವನ್ನು ಆತನು ಮಾಡ್ತಾನೆ. ತನ್ನ ಮಹಿಮೆಯನ್ನು ತಾನು ಯಾರಂತೇಳಿ ಹೇಳಿ ನಮಗೆ ಆತನು ತೋರಿಸ್ಕೊಳ್ತಾನೆ. ಹಾಗಾಗಿ ದೇವರು ಕೈ ಬಿಡುವವನಲ್ಲ, ಮತ್ತೆ ದೇವರು ಇಂಥ ಸಂಗತಿಗಳಿಗೆ ಕಾರಣನೂ ಅಲ್ಲ. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಒಬ್ಬ ಮನುಷ್ಯನಿಂದಲೇ ಪಾಪ, ಇದು ಆದಾಮನಿಂದ ಬಂದಂಥ ರೂಟ್, ಇದು ರೂಟ್ ಇದು. ಆದುದರಿಂದ ನಾವು ಯಾವಾಗ ದೇವರ ವಾಕ್ಯವನ್ನು ತಿಳ್ಕೊಂಡು ನಾವು ಪಾಪದ ಜೀವಿತವನ್ನು ಈ ಲೋಕದಲ್ಲಿ ನಾವು ನೋಡ್ತೇವೆ, ಪಾಪದ ಜೀವಿತವನ್ನು ಮನುಷ್ಯನು ಬಿಟ್ಟು ದೇವರಿಗೆ ಭಯಪಟ್ಟು ಆತನು ಜೀವಿಸುವುದಾದರೆ ನಿಜವಾಗಿ ದೇವರು ಎಷ್ಟು ಕರುಣಾಮಯನು, ಎಷ್ಟು ಒಳ್ಳೆಯವನೆಂಬುದಾಗಿ ಈ ದೇವರ ವಾಕ್ಯದಲ್ಲಿ ನಾವು ತಿಳ್ಕೊಳ್ಬಹುದು. ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಸತ್ತವರಿಗೆ ಜೀವ ಕೊಟ್ಟಂತ ದೇವರು.
ಕುಷ್ಠರೋಗಿಗಳು ಎಲ್ಲರಿಂದಲೂ ತಿರಸ್ಕಾರ ಹೊಂದಿ ಅವರು ಜನರಿಂದ ದೂರ ಇರಬೇಕಾದವರು, ಅಂಥವ್ರನ್ನು ಸ್ವಸ್ಥಪಡಿಸುವಂಥ ದೇವರು. ಆದರೆ ಈ ಲೋಕದಲ್ಲಿ ಯಾರಿಗೂ ಬೇಡದಿದ್ರೆ ನನ್ನ ದೇವರಿಗೆ ಅಂಥವರೆಲ್ಲ ಬೇಕು. ಹಾಗಾಗಿ ಇಂಥ ರೋಗಗಳು ಬರಲಿಕ್ಕೆ ಕಾರಣ ಒಂದು ಶಾಪ, ಎರಡನೇದಾಗಿ ಮನುಷ್ಯನ ಪಾಪ. ಈ ಶಾಪ ಮತ್ತು ಪಾಪದ ನಿಮಿತ್ತವಾಗಿ ಇಂಥ ರೋಗಗಳು ಅನೇಕ ಕುಟುಂಬಗಳನ್ನು ಆಳ್ವಿಕೆ ಮಾಡ್ತದೆ. ಅದಕ್ಕೆ ಇಲ್ಲಿ ಹೇಳಿದೆ, ನಾನು ಜೀವ ಮರಣ ನಿಮ್ಮ ಮುಂದೆ ಇಟ್ಟಿದ್ದೇನೆ, ನೀವು ಚಾಯ್ಸ್ ಮಾಡಿ. ನೀವು ನಿಮ್ಮ ಮಕ್ ಸಂತತಿ ಅಂದರೆ ನಿಮ್ಮ ಮಕ್ಕಳು ಕೂಡ. ಈಗ ನೋಡಿ, ಇಂಥ ಸಮಯದಲ್ಲಿ ಈಗ ನೀವು ಹೇಳಿದ ಹಾಗೆ ಅಂತ ಆ ಸೀರಿಯಸ್ ಕಂಡೀಷನ್ ಅಲ್ಲಿ ಹೋಗಿ ಡಾಕ್ಟರ್ ಮೊರೆ ಹೋಗ್ತಾರೆ. ಏನಾದರೂ ತೊಂದರೆ ಇಲ್ಲ ಡಾಕ್ಟರ್, ಎಷ್ಟೇ ಹಣ ಖರ್ಚಾದರೂ ನಮಗೆ ಪ್ರಾಣ ಉಳಿಸಿಕೊಡಿ ಅಂತೇಳಿ ಹೇಳ್ತಾರೆ. ಆದರೆ ಅದೇ ಭಾಗದಲ್ಲಿ ನಾವು ಬಂದು ದೇವರಿಗೆ ನಾವು ಮೊರೆ ಹೋಗುವುದಾದ್ರೆ ಖಂಡಿತವಾಗಿಯೂ ದೇವರು ಆತನ ಜೀವವನ್ನು ಅಂತೇಳಿ ಹೇಳಿದ್ರೆ ಅಲ್ಲಿ ಏನಿದೆ, ಅಲ್ಲಿ ಸ್ವಸ್ಥತೆ ಇದೆ, ಅಲ್ಲಿ ಆರೋಗ್ಯ ಇದೆ, ಎಲ್ಲವೂ ಅಲ್ಲೇ ಇದೆ. ಹಾಗಾಗಿ ಈ ದೇವರು ಕರುಣಾಮಯನಾದ ದೇವರು. ಇಂಥ ಸಂಗತಿಗಳು ಬಂದಾಗ ದೇವರ ಬಳಿಗೆ ನಾವು ಹೋದಾಗ ಖಂಡಿತವಾಗಿಯೂ ದೇವರು ತನ್ನ ಮಹಿಮೆಯನ್ನು ತೋರ್ಪಡಿಸ್ತಾನೆ, ದೇವರು ತನ್ನ ಮಹಿಮೆಯನ್ನು ತೋರ್ಪಡಿಸ್ತಾನೆ. ಹಾಗಾಗಿ ಆತನು ಯಾರಂತೇಳಿ ಹೇಳಿದ್ರೆ ಆತನು ಸೃಷ್ಟಿಕರ್ತನು, ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರು. ಹಾಗಾಗಿ ಆತನ ಬಳಿಗೆ ಹೋಗುವುದಾದ್ರೆ ಖಂಡಿತವಾಗಿ, ಯಾಕಂದ್ರೆ ವೈದ್ಯರು ಕೂಡ ಕೊನೆಗೆ ಹೇಳುವುದೇನಂತೇಳಿ ಹೇಳಿದ್ರೆ, ನೀವು ನಮ್ದೆಲ್ಲ ಮುಗೀತು, ನೀವು ದೇವರ ಹತ್ರ ಅಂತೇಳಿ ಹೇಳ್ತಾರಲ್ಲ. ಯಾಕಂದ್ರೆ ವೈದ್ಯರು ಕಡೆಗೆ ಒಪ್ಪಿಸಿಕೊಡುವುದು ದೇವರಿಗೇನೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಜೀವ ನೀವು ಜೀವವನ್ನೇ ಆತುಕೊಳ್ಳುವಂತೆ ಅಂತೇಳಿ ಹೇಳ್ತದೆ. ಹಾಗಾಗಿ ಇದನ್ನು ಏನಂತೇಳಿ ಹೇಳಿದ್ರೆ ನಾವು ದೇವರ ವಾಕ್ಯವನ್ನು ಓದಬೇಕು. ದೇವ ನಾವು ಯಾ ನಮ್ಮ ಜೀವಿತ ಹೇಗೆ ಇಲ್ಲಿ ಜೀವಿಸಬೇಕೆಂಬುದಾಗಿ ಈ ದೇವರ ವಾಕ್ಯ ನಮಗೆ ಬೋಧನೆ ಮಾಡ್ತದೆ, ಬೋಧನೆ ಮಾಡ್ತದೆ. ಇದರಲ್ಲಿ ಈ ಸತ್ಯವೇದದಲ್ಲಿ ದೇವರ ವಾಕ್ಯದಲ್ಲಿ ನಮಗೆ ಬಿಡುಗಡೆ ಇದೆ, ಆರೋಗ್ಯ ಇದೆ, ಸ್ವಸ್ಥತೆ ಇದೆ. ಆದ್ರಿಂದ ಈ ಸತ್ಯ ಎಲ್ಲರಿಗೂ ಗೊತ್ತಾದರೆ, ಇವತ್ತು ನಾವು ನೋಡ್ತೇವೆ ಎಷ್ಟೋ ಸಾಕ್ಷಿಗಳಿದೆ ಸಿಸ್ಟರ್. ಕೊನೆಗೆ ಡಾಕ್ಟರ್ ಆಗುವುದಿಲ್ಲ, ಇದು ಮುಗೀತು, ಇನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಂತೆಲ್ಲ ಹೇಳಿದಾಗ ನಾವು ನೋಡ್ತೇವೆ, ಈ ದೇವರ ವಾಕ್ಯ ಹಿಡ್ಕೊಂಡು ಬಂದು ಪ್ರಾರ್ಥನೆ ಮಾಡಿದಾಗ ಎಷ್ಟೋ ಜನ ಸ್ವಸ್ಥತೆ ಹೊಂದಿದ್ದು ಸಾಕ್ಷಿ, ಜೀವಂತ ಸಾಕ್ಷಿ ಉಂಟು. ಹೌದು, ಯಾಕಂದ್ರೆ ದೇವರ ವಾಕ್ಯದಲ್ಲಿ ನಮಗೆ ಸೊಲ್ಯೂಷನ್ ಉಂಟು. ಮನುಷ್ಯ ಹೇಗಂತೇಳಿ ಹೇಳಿದ್ರೆ ಸಮಸ್ಯೆ ಬಂದ ನಂತರ ಪರಿಹಾರ ಹುಡುಕ್ಲಿಕ್ಕೆ ಹೋಗ್ತಾನೆ. ಬಟ್ ಸತ್ಯವೇದದಲ್ಲಿ ದೇವರು ಸಮಸ್ಯೆ ಬರುವ ಮೊದಲು ನಮಗೆ ಪರಿಹಾರ ಇಟ್ಟಿದ್ದಾನೆ. ಹಾಗಾಗಿ ಆ ದೇವರ ಬಳಿಗೆ ನಾವು ಹೋದರೆ ಖಂಡಿತವಾಗಿ ನಮಗೆ ಬಿಡುಗಡೆ ಇದೆ.
ಸಂತೋಷ ಆಯ್ತು ವಿಲ್ಸಣ್ಣ, ನನಗೆ ಉತ್ತರ ಸತ್ಯವೇದದಲ್ಲೇ ಸಿಕ್ಕಿತು. ತುಂಬಾ ಖುಷಿ. ಸತ್ಯವೇದದಲ್ಲಿ ಎಲ್ಲಾ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ. ತುಂಬಾ ಸಂತೋಷ. ಧನ್ಯವಾದಗಳು.